Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಹಿಂದಿನ ವ್ಲಾಗ್ನಲ್ಲಿ ಹೇಳ್ದಂಗೆ ಇವತ್ತು ಹಾಸ್ಪಿಟಲ್ ಇತ್ತು. ನಂದು ಸ್ಕ್ಯಾನಿಂಗ್ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಬೇಗನೆ ಹಾಸ್ಪಿಟ್ಲಿಗೆ ಕೂಡ ಹೋದೆ. ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ದಾರಿಯಲ್ಲಿ ಫುಲ್ಲು ಹೊಟ್ಟೆ ಹಶು, ಹೊಟ್ಟೆ ಹಶು, ಹೊಟ್ಟೆ ಹಶು ನನಗೆ. ಅದರಿಂದ ಬರೋ ದಾರಿಯಲ್ಲಿ ಮಟನ್ ಕರಿ ಮತ್ತು ರೈಸ್ನ ಎತ್ಕೊಂಡು ಬಂದಿದ್ವು. ಅದನ್ನೇ ಹಾಕ್ಕೊಂಡು ಮುದ್ದೆ ಕೂಡ ತೊಗೊಂಡು ಬಂದಿದ್ದೆ. ಊಟ ಕೂಡ ಮುಗಿಸ್ಕೊಂಡ್ವು. ಮನೆಯಲ್ಲಿದ್ದರೆ 11 ಗಂಟೆ ಆದರೂ ನನಗೆ ಹೊಟ್ಟೆ ಹಶ್ವು ಅನ್ನೋದೇ ಆಗಲ್ಲ. ಅದೇ ಆಚೆ ಹೋಯ್ತಂದರೆ ನನಗೆ 8:30ಗೆ ಹೊಟ್ಟೆ ಹಶ್ವು ತಡೆಯೋಕ್ಕಾಗಿಲ್ಲ ಇವತ್ತು, ಆ ಥರ ಆಗೋಯ್ತು. ಹಾಸ್ಪಿಟ್ಲಲ್ಲಿ ಏನೂ ವೀಡಿಯೋಸ್ ತೊಗೊಳಕ್ಕೆ ಆಗಿಲ್ಲ, ಯಾಕಂದರೆ ಬೆಳಗ್ಗೆ ಬೇಗ ಹೋಗಿದ್ದು. ಇನ್ನೊಂದು ಏನಂದರೆ ಅಪ್ಪು ನನಗೆ ವೀಡಿಯೋಸ್ ತೆಕ್ಕೊಡು ಅನ್ನೋ ವಿಷಯದಲ್ಲಿ ಸ್ವಲ್ಪ ಹಿಂಜರಿಯೋದು ಜಾಸ್ತಿ. ನೋಡಿದವ್ರು ಏನು ಅಂದ್ಕೊತಾರೆ ಆ ಥರ ಸ್ವಲ್ಪ ಹಿಂಜರಿತಾರೆ. ಸರಿ ಅಂದ್ಬಿಟ್ಟು ಇನ್ನು ಸ್ಕ್ಯಾನಿಂಗಲ್ಲಿ ನಾನು ಬೇಗನೆ ಹೋಗಿದ್ದೆ. 9 ಗಂಟೆಗೆಲ್ಲ ಬಿಲ್ ಆಯಿತು. ಬೇಗನೆ ಸ್ಕ್ಯಾನಿಂಗ್ ಮಾಡಿಸೋದಿದ್ದಿದ್ದರಿಂದ ನಾನು ಆ ಕಡೆ ವಿಡಿಯೋಸ್ ತೊಗೊಳ್ಳೋ ಕಡೆ ಗಮನ ತಗೊಳ್ಳಿಲ್ಲ. ಇನ್ನು ಮನೆಗೆ ಬಂದರೆ ನಮ್ಮ ಚಾರ್ವಿ ಮನೇಲಿರ್ತಾಳಲ್ವ, ಅವಳಿಗೆ ನಾವು ಬಿಟ್ಟು ಆಚೆ ಹೋಗಿ ಮನೆಗೆ ಬಂದರೆ ನಾವೆಲ್ಲೋ ಹೋಗಿ ಬಂದಿರೋ ಥರ ಫೀಲ್ ಮಾಡ್ತಾ ಇರ್ತಾಳೆ. ಅವಳು ತುಂಬ ಹಠ ಮಾಡ್ತಾಳೆ, ತುಂಬ ತರಲೆ ಮಾಡ್ತಿರ್ತಾಳೆ.
ಸೆಕೆಂಡ್ ಸೆಕೆಂಡ್ ಕೊಡು. ನೋಡ್ದ ಕೊಬ್ಬು, ಸೆಕೆಂಡ್ ಕೊಡು ಅಮ್ಮು. ಯಾಕಮ್ಮು ಮರ್ತಿದೀಯಾ ಅಮ್ಮು? ಸೆಕೆಂಡ್ ಎರಡು ಕಾಲಲ್ಲಿ ಕೊಡ್ತಾರಾ? ಕೊಡು ಒಂದು ಕೈಯಲ್ಲಿ. ಸೆಕೆಂಡ್ ಸೆಕೆಂಡ್ ಅಮ್ಮು, ಅಮ್ಮು, ಅಮ್ಮು ಸೆಕೆಂಡ್ ಕೊಡೆ. ಸೆಕೆಂಡ್ ಅಮ್ಮು, ಸೆಕೆಂಡ್. ಕೊಬ್ಬು ಜಾಸ್ತಿ, ಹೋಗಿ ಮಾತಾಡಿಸ್ಬೇಡ ನೀನು ನನ್ನ. ಓಕೆ ಡವ್ವು ನೀನು.
ಫ್ರೆಂಡ್ಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಚಾರ್ವಿ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ, ಸರಿ ಇನ್ನು ಇವತ್ತಿಂದು ಸ್ಕ್ಯಾನಿಂಗ್ದೆಲ್ಲ ಏನಾಯಿತು ಅಂದ್ಬಿಟ್ಟು ವೀಡಿಯೋಸ್ ಮಾಡೋಣ ಅಂತ ಕೂಡ ಕೂತ್ಕೊಂಡೆ. ಅಪ್ಪು ನನಗೆ ಸ್ಟ್ಯಾಂಡಿಕ್ಕಿ ಹೆಲ್ಪ್ ಮಾಡಿ.
ಫ್ರೆಂಡ್ಸ್, ಹಾಸ್ಪಿಟ್ಲಿಗೆ ಹೋಗಿ ಬರೋ ಹೊತ್ತಿಗೆ ಮಧ್ಯಾಹ್ನ ಒಂದು 2 ಗಂಟೆ ಆಗಿಬಿಟ್ಟಿತ್ತು. ನನಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಮಾರ್ನಿಂಗ್ ಬೇರೆ ಟಿಫನ್ ಮಾಡಿರಲಿಲ್ಲ. ಸೊ ಅದಾದಮೇಲೆ ಮಧ್ಯಾಹ್ನ ಬಂದು ಬರ್ತಾ ದಾರಿಯಲ್ಲಿ ಊಟ ತೊಗೊಂಬಂದಿದ್ವು, ನಾನ್ ವೆಜ್ ತೊಗೊಂಬಂದಿದ್ವು. ಯಾಕೋ ಮುದ್ದೆ ತಿನ್ನಬೇಕಪ್ಪು ಅಂತ ಹೇಳ್ತಾ ಇದ್ದೆ. ಸರಿ, ಬರ್ತಾ ದಾರಿಯಲ್ಲಿ ಮುದ್ದೆ ಮತ್ತು ಹಾಫ್ ರೈಸು, ಫುಲ್ ರೈಸೇ ತಂದಿದ್ದ, ಫುಲ್ ರೈಸು ಎಲ್ಲ ತೊಗೊಂಡು ಬಂದಿದ್ವು. ಮತ್ತು ಏನು ಬೋಟಿ ಕರಿ ತೊಗೊಂಡು ಬಂದಿದ್ವು. ಊಟ ಮಾಡಿ ಸ್ವಲ್ಪ ಹೊತ್ತು ಕೂಡ ನನ್ನ ಕೈಯಲ್ಲಿ ಕುತ್ಕೊಳ್ಳೋಕ್ಕಾಗಿಲ್ಲ. ನಿದ್ದೆ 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 ನಿದ್ದೆ. ಯಾಕಂದರೆ ಮಾರ್ನಿಂಗ್ ಬೇಗ ಎದ್ದಿದ್ದೆ, 5, 6 ಗಂಟೆ, 6:30 ಸಮಥಿಂಗ್ ಎಲ್ಲ ಎದ್ದಿದ್ದು. ಎದ್ದು ಹಂಗೆ ಓಡೋದೆ. ಮತ್ತು ಇವತ್ತು ಸ್ಕ್ಯಾನಿಂಗ್ ಮಿಸ್ ಆಯ್ತಂದರೆ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ಅಲ್ಲೋಗಿ ನೋಡಿದ್ರೆ ಆಗಲೇ ನನ್ನ ಮುಂದೆನೇ ಒಂದು 18 ಜನ 20 ಜನ ಹತ್ರ ಇದ್ದರು. ಅದಾದಮೇಲೆ ನನಗೆ ಸ್ಕ್ಯಾನಿಂಗ್ಗೆ ಕರೆದಿದ್ದು. ವಾಶ್ರೂಮಿಗೆ ಬೇರೆ ಅರ್ಜೆಂಟ್ ಇರಬೇಕು, ಯೂರಿನ್ ಪಾಸ್ ಮಾಡೋಂಗಿಲ್ಲ, ಅದೊಂದು ತೊಂದರೆ ನನಗೆ. ನಾನೇನು ಮಾಡಿದ್ದೀನಿ, ಮನೆಯಿಂದನೇ ಮನೆಯಲ್ಲಿ ಯೂರಿನ್ ಪಾಸ್ ಮಾಡೋಗಿದ್ದು, ಯೂರಿನ್ ಪಾಸ್ ಮಾಡ್ದಿರ ಕೂತ್ಕೊಬಿಟ್ಟಿದ್ದೀನಿ. ಹೋಗಿದ್ದೆ 8:30ಗೆ ಹಾಸ್ಪಿಟ್ಲಿಗೆ. ಬಿಲ್ ಮಾಡಿಸ್ಕೊಬರೋಷ್ಟೊತ್ತಿಗೆ 9, 9:30 ಆಗಿತ್ತು. 10:30 ಆದರೂ ನನ್ನ ಕೂಗ್ತಾನೆ ಇಲ್ಲ, ಫುಲ್ ಅರ್ಜೆಂಟು. ವಾಶ್ರೂಮ್ಗೆ ಹೋಗಿ ಬಂದಿದ್ದೀನಿ, ಬಂದು ಒಂದು 20 ನಿಮಿಷಕ್ಕೆಲ್ಲ ಕೂಗ್ಬಿಟ್ರು. ಮತ್ತು ನನಗೆ ವಾಶ್ರೂಮ್ಗೆ ಅರ್ಜೆಂಟೇ ಇಲ್ಲ, ಸರಿ ಆದರೂ ಪರವಾಗಿಲ್ಲ, ನಾನು ಹೋಗಿ ಮಾಡಿಸ್ಬೇಡ ಸ್ಕ್ಯಾನಿಂಗ್ ಅಂತೇಳಿ ಹೋದೆ. ಹೋಗೋದಕ್ಕೆ ಫಸ್ಟ್ ಮಾಡಿದೆ, 1 ಲೀಟರ್ ನೀರನ್ನ ಚೆನ್ನಾಗಿ ಕುಡಿದ್ಬಿಟ್ಟು ಹೋಗಿದ್ದೆ. ಅಲ್ಲಿಗೆ ಕರೆಕ್ಟಾಗಿ ಮ್ಯಾಚ್ ಆಯಿತು. ಒಳಗಡೆ ಹೋಗಿ 10 ನಿಮಿಷ ಕೂತ್ಕೊಂಡೆ. ಅದಾದಮೇಲೆ ಇಬ್ರದ್ದು ಸ್ಕ್ಯಾನಿಂಗ್ ಇತ್ತು, ಇಬ್ರದ್ದು ಆದಮೇಲೆ ನನ್ನ ಕರೆದ್ರು. ಸೊ ಕರೆಕ್ಟಾಗಿ ಮ್ಯಾಚ್ ಆಯಿತು. ಇನ್ನೊಂದು ಹೇಳೋದೇನೆಂದರೆ, ಪ್ರೆಗ್ನೆನ್ಸಿಗಳು ಸ್ಕ್ಯಾನಿಂಗ್ ಏನಾದರೂ ಹೋಯ್ತಂದರೆ ಮನೆಯಿಂದ ವಾಶ್ರೂಮ್ಗೆ ಹೋಗ್ದಂಗೆ ಹೋಗ್ಬಿಡಿ, ಹೋಗ್ಬಿಟ್ಟು ನಂತರ ತಪ್ಪನ್ನ ಮಾಡ್ಕೋಬೇಡಿ. ಇಲ್ಲಿಂದ ಹೋಗಿ ಹೋದ ತಕ್ಷಣ ಹಾಸ್ಪಿಟಲಲ್ಲಿ ಯೂರಿನ್ ಪಾಸ್ ಮಾಡಿ ಅದಾದಮೇಲೆ ಚೆನ್ನಾಗಿ ನೀರು ಕುಡೀರಿ. ಅವ್ರು ಕೂಗೋ ಅಷ್ಟೊತ್ತಿಗೆ ನಮಗೆ ಕರೆಕ್ಟಾಗಿ ಟೈಮಿಂಗ್ ಮ್ಯಾಚ್ ಆಗಿಬಿಡುತ್ತೆ. ಸೊ ಆ ಥರ ಆಯಿತು. ನನಗೆ ಒಂಥರ ಹೊಟ್ಟೆ ಎಲ್ಲ ನೋವು ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಯಾವ ಥರ ಅಂದರೆ, ಅದರಲ್ಲಿ ಒಂದು ಕಡೆ ನರ್ವಸ್ಸು, ಇನ್ನೊಂದು ಕಡೆ ಟೆನ್ಷನ್ನು. ಅದೇ ಏನಂದರೆ, ನನಗೆ ಲಾಸ್ಟ್ ಟೈಮು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ನೋ ಇಲ್ವೋ ಗೊತ್ತಿಲ್ಲ, ನಾನು ಮರ್ತಿದ್ದೀನಿ. ನನಗೆ ಪ್ಲಸೆಂಟ ಬ್ಲಾಕ್ ಆಗೈತೆ ಅಂತ ಹೇಳಿದರು. ಮಗು ಕೆಳಗಡೆ ಪ್ಲಸೆಂಟ ಬ್ಲಾಕ್ ಆಗಿದೆ ಅಂದ್ಬಿಟ್ಟು 1 ತಿಂಗಳು ತೊಗೊಳ್ಳೋ ಥರ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿದ್ದರು, 1.5 ತಿಂಗಳು ತೊಗೊಳ್ಳೋ ಥರ. ಅದನ್ನು ತೊಗೊಂಡ್ರೆ ಹೆವಿ ಗ್ಯಾಸ್ಟ್ರಿಕ್ ನನಗೆ. ಬಟ್ ಆದರೂ ಪರವಾಗಿಲ್ಲ, ನನಗೋಸ್ಕರ ನನ್ನ ಮಗುಗೋಸ್ಕರನಾದ್ರೂ ತೊಗೋಬೇಕು ಅಂದ್ಬಿಟ್ಟು ನಾನು ಆ ಟ್ಯಾಬ್ಲೆಟ್ ಎಲ್ಲ ಫಿನಿಶ್ ಮಾಡಿ ಈ ಸರ್ತಿ ಅದಕ್ಕೋಸ್ಕರನೇ 4ನೇ ತಿಂಗಳು ಸ್ಕ್ಯಾನಿಂಗ್ ಹೋಗಿದ್ದು. ಸ್ಕ್ಯಾನಿಂಗ್ ಹೋದರೆ ನಾನು ಬೆಳಗ್ಗೆ ಎಲ್ಲ ದೇವ್ರ ಹತ್ರ ಕೇಳ್ಕೊಂಡೋಗಿದ್ದೆ, ದೇವರೇ ಎಲ್ಲ ನಾರ್ಮಲ್ ಬರಲಿ, ಆ ಪ್ಲೆಸೆಂಟ ಎಲ್ಲ ಹೊರ್ಟೋಗಿರಲಿ, ಬೇಬಿ ನಾರ್ಮಲ್ ಇರಲಿ ಅಂತ ತುಂಬ ಬೇಡ್ಕೊಂಡೋಗಿದ್ದೆ. ಎಲ್ಲೋ ಒಂದು ಕಡೆ ಭಯ. ಸ್ಕ್ಯಾನಿಂಗ್ ಆಯಿತು, ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿತ್ತು ಪಾಪುದು. ಆಮೇಲೆ ಸರಿ ನನಗೂ ತೋರಿಸಿದ್ರು ಸ್ಕ್ಯಾನಿಂಗ್ ಮಾಡೋ ಟೈಮಲ್ಲಿ ಹಾರ್ಟ್ ಬೀಟ್ ಎಲ್ಲ. ಪಾಪು ಹಾರ್ಟ್ ಬೀಟ್ ಬಂದು ಈ ಸರ್ತಿ ಸ್ಕ್ಯಾನಿಂಗಲ್ಲಿ 159 ಇದೆ. ಫಸ್ಟ್ ಸ್ಕ್ಯಾನಿಂಗಲ್ಲಿ ಬಂದು 165 ಇತ್ತು. ಒಂದು ಕಡೆ ಸಮಾಧಾನ ಆಯಿತು. ಸ್ಕ್ಯಾನಿಂಗ್ ಆದಮೇಲೆ ವಾಶ್ರೂಮ್ಗೆ ಹೋಗಿದ್ದು ಬಂದು ಡಾಕ್ಟರ್ ಹತ್ರ ಹೋದೆ. ನಮ್ಮ ಡಾಕ್ಟರ್ ಸಿಗೋದು BGS ಅಲ್ಲಿ ಬುಧವಾರ, ಬುಧವಾರ ಬಿಟ್ಟರೆ ಶನಿವಾರ, ಎರಡೇ ದಿವಸ ಸಿಗೋದು. ಮತ್ತು ನಾರ್ಮಲ್ ಡೇಸಲ್ಲಿ ಏನಾದರೂ ಎಮರ್ಜೆನ್ಸಿ ಅಂದರೆ ಬರ್ತಾರೆ. ಸೊ ಹಾಗಾಗಿ ಇವತ್ತು ಬುಧವಾರನೇ ಇತ್ತಲ್ವ, ನೆನ್ನೆ ಹೋಗಿದ್ದೆ, ಅಪಾಯಿಂಟ್ಮೆಂಟ್ ತೊಗೊಂಡೆ. ಅವ್ರು ನಾಳೆಗೆ ಬರೋಕ್ಕೆ ಹೇಳಿದ್ರು. ಯಾಕಂದರೆ ಅದು ನನಗೆ ಕೊಟ್ಟಿದ್ದ ಅಪಾಯಿಂಟ್ಮೆಂಟ್ ಈ ತಿಂಗಳು 8ನೇ ತಾರೀಕಿಗೆ ಕೊಟ್ಟಿದ್ರು. ನಾನು ತಿಳ್ಕೊಂಡು ತಿಳ್ಕೊಂಡು ತಿಳ್ಕೊಂಬಂದು ಇಲ್ಲಿಗೆ ತಂದು ನಿಲ್ಲಿಸ್ದೆ. ಸರಿ, ಡಾಕ್ಟರ್ ಹತ್ರ ನಾನು ಹೋಗಿದ ತಕ್ಷಣ ಚೆಕಪ್ಪಿಗೆ ಒಂದು 5 ಜನ ಇದ್ದರು. 5 ಜನದ ಆದಮೇಲೆ ನಾನೇ ಹೋದೆ. ಡಾಕ್ಟರ್ ಹತ್ರ ನಾನು ಫಸ್ಟ್ ಕೇಳಿದ್ದು, ನನಗೆ ಪ್ಲಸೆಂಟ ಬ್ಲಾಕ್ ಆಗಿದೆ ಅಂತ ಹೇಳಿದ್ರಲ್ಲ, ಕ್ಲಿಯರ್ ಆಗಿದೆಯಾ madam <coughs> oh my god, scanning ರಿಪೋರ್ಟಲ್ಲಿ ಅಂತ. ಅವ್ರು ಹೇಳಿದ್ರು, ನಮ್ಮ ಚೆನ್ನಾಗಿ ಕ್ಲಿಯರ್ ಆಗಿದೆ, ಬೇಬಿ ಕೂಡ ಗ್ರೋತ್ ಇದೆ, ಏನು ತೊಂದರೆ ಇಲ್ಲ, ನಾರ್ಮಲ್ ಆಗಿದೆಯಾ ಹ್ಯಾಪಿ ಹ್ಯಾಪಿಗಿದೆಯಾ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಮತ್ತು ಮೆಡಿಸನ್ ಕೂಡ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಇಷ್ಟು ದಿವಸ ಪೋಲಿಕ್ ಆ್ಯಸಿಡೇ ತೊಗೊಂಡಿದ್ದೀನಿ. ಪೋಲಿಕ್ ಆ್ಯಸಿಡ್ಡು ಈಗ ಅದೇ ಡೈಲಿ ನುಂಗ್ಲಿಕ್ಕೆ 1.5 ತಿಂಗಳಿಗೆ ಟ್ಯಾಬ್ಲೆಟ್ ಕೊಟ್ಟಿದ್ರಲ್ಲ, ಪ್ಲಸೆಂಟಾ ಬ್ಲಾಕ್ ಆಗಿದ್ದರಿಂದ ಆ ಟ್ಯಾಬ್ಲೆಟು, ಮತ್ತು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು, ಅದು ಪ್ಯಾನ್ 14 ಅಂತ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು, ಅದಾದಮೇಲೆ ಗ್ಯಾಸ್ಟ್ರಿಕ್ ಜೆಲ್ ಶಿರಪ್ಪು. ಸೊ ಇಷ್ಟು ಇವೆಲ್ಲ ತೊಗೊತಿದ್ನಲ್ವ, ಗ್ಯಾಸ್ಟ್ರಿಕ್ ಓವರಾಲ್ ಸ್ಟಾಪ್ ಆಯಿತು. ಟ್ಯಾಬ್ಲೆಟ್ ನಾನು ಯಾವಾಗ ಸ್ಟಾಪ್ ಮಾಡಿದೆ, ಗ್ಯಾಸ್ಟ್ರಿಕ್ಕು ನನಗೆ ಸ್ಟಾಪ್ ಆಯಿತು. ಅದು ಕೂಡ ಎಲ್ಲ ಡಾಕ್ಟ್ರ್ ಹತ್ರ ಶೇರ್ ಮಾಡಿಕೊಂಡೆ. ಡಾಕ್ಟರ್ ಹೇಳಿದ್ರು, ಏನೂ ಪ್ರಾಬ್ಲಮ್ ಇಲ್ಲ, ನಿನಗೆ ಗ್ಯಾಸ್ಟ್ರಿಕ್ ಬಂದಾಗ ಟ್ಯಾಬ್ಲೆಟ್ ತಗೋ, ಜೆಲ್ ಅದೇ ಶಿರಪ್ ಏನಿದೆ ಅದು ತಗೋ, ಮಿಕ್ಕಿದ್ದಂತೆ ಬೇಡ ಅವೆಲ್ಲ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಮತ್ತು ಮೆಡಿಸನ್ನು ಚೇಂಜ್ ಮಾಡಿಕೊಟ್ರು ನನಗೆ. ಪೋಲಿಕ್ ಆ್ಯಸಿಡ್ ಸಾಕು, ಮಗು ಬೆಳವಣಿಗೆ ಆಗುತ್ತೆ, ಇನ್ನು ಬೇರೆ ತಗೋ ಅಂತ ಹೇಳಿ. ಅದಾದಮೇಲೆ ಚೆಕಪ್ ಎಲ್ಲ ಮುಗಿಸ್ಕೊಂಡು ಬಂದೆ. ಒಂಥರ ಸಮಾಧಾನ, ಮಗು ಚೆನ್ನಾಗಿದೆ ಅನ್ನೋದು ಒಂದು ವರ್ಡ್ ಕೇಳೋದೇನೆ ಎಷ್ಟೋ ಸಮಾಧಾನ ಆಗೋಯ್ತು ನನಗೆ. ಕೋಟಿ ಕೊಟ್ಟರು ಆ ಸಮಾಧಾನ ಸಿಗಲ್ಲ. ಆಮೇಲೆ ಸ್ಕ್ಯಾನಿಂಗ್ ರೂಮ್ನಲ್ಲಿ ಬೇಬಿ ಹಾರ್ಟ್ ಬೀಟ್ ತೋರಿಸಿದ್ರು. ಡಬ್ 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 ಎಷ್ಟು ಚೆನ್ನಾಗಿ ಕೇಳಿಸ್ತಿತ್ತಂದರೆ ಅದೊಂಥರ ಗುಡ್ ಮೂಮೆಂಟು. ಹಾಸ್ಪಿಟ್ಲಲ್ಲಿ ವೀಡಿಯೋಸ್ ತೊಗೊಳಕ್ಕೆಲ್ಲ ಅಲೋ ಇಲ್ಲ BGS ಗ್ಲೋಬಲಲ್ಲಿ, ಇಲ್ಲಾಂದರೆ ನಾನು ವೀಡಿಯೋಸ್ ತೆಗೆದು ತೋರಿಸ್ತಿದ್ದೆ. ಫ್ರೆಂಡ್ಸ್, ಇಲ್ಲೇನಂದರೆ ಇದು ಪ್ರೈವೇಟು ಅಲ್ಲ, ಗೌರ್ಮೆಂಟು ಅಲ್ಲ, ಹಾಗಿರೋದ್ರಿಂದ ಅಫರ್ಟಬಲ್ ಇರುತ್ತೆ. ಏನು ಮಿಡಲ್ ಕ್ಲಾಸ್ನವರು ಕೂಡ ಹಾಸ್ಪಿಟ್ಲಿಗೆ ಆರಾಮಾಗಿ ತೋರಿಸ್ಕೋಬೋದು. ಈ ಥರ ಸ್ಕ್ಯಾನಿಂಗ್ ಫೀಸೆಲ್ಲ 550, 600 ರುಪಿ ಇದೆ. ಬ್ಲಡ್ ಚೆಕಪ್ ಫೀಸೆಲ್ಲ 350ಯಿಂದ 800 ಬ್ಲಡ್ ಚೆಕಪ್, ಅದು ಯೂರಿನ್ ಚೆಕಪ್ ಅವೆಲ್ಲ ಹೋಯ್ತಂದರೆ. ಬೇರೆ ಕಡೆ ಎಲ್ಲ ಔಟ್ಸೈಡ್ ಹೋಯ್ತಂದರೆ ಸ್ಕ್ಯಾನಿಂಗ್ ಇವೆಲ್ಲ ಬಂತಂದರೆ ಇದೆ ನನ್ನ ಪ್ರಕಾರ ಒಂದು 2000 ಮೇಲೇ ಇರುತ್ತೆ ಔಟ್ಸೈಡ್ ತೊಗೊಂಡ್ರೆ. ನನಗೆ ಗೊತ್ತಿಲ್ಲ ನಾನು, ಯಾಕಂದರೆ ಚಿನ್ನುಗೆ ಮಾಡಿಸಿದ್ದು, ಫಸ್ಟ್ ಬೇಬಿಗೆ ಮಾಡಿಸಿದ್ದು BGS ಗ್ಲೋಬಲಲ್ಲಿ ಆಗಿರೋದ್ರಿಂದ ನನಗೆ ಗೊತ್ತಿಲ್ಲ. ಬೇಗ ಬನ್ನಿ. ನನಗೆ ಗೊತ್ತಿಲ್ಲ ಆಚೆ ಎಷ್ಟಿರುತ್ತೆ ಅಂತ. ತಂಗಿ ಹೇಳಿದ್ಲು 2000 ಮೇಲೆ ಇರುತ್ತೆ ಅಮ್ಮ ಅಂತ. ಬಟ್ ಇಲ್ಲಿ ಎಲ್ಲರಿಗೂ ವರ್ತ್ ಅಂತಲೇ ಹೇಳ್ಬೋದು. ಕೆಂಗೇರಿಯಲ್ಲಿದೆ BGS ಗ್ಲೋಬಲು, ಅಲ್ಲಿಂದ ಬಂದರೆ ನೆಲಮಂಗ್ಲ ಇದೆ BGS global hospital. ಇನ್ನು ಅದರಲ್ಲೂ ಪ್ರೈವೇಟ್ ಆ್ಯಂಡ್ ಗೌರ್ಮೆಂಟ್, ಅಂದರೆ ಪ್ರೈವೇಟ್ ಸಪ್ರೇಟ್ ಬರೀ BGS ಇದೆ, ಮತ್ತು ಇನ್ನೊಂದು ಕಡೆ ಪ್ರೈವೇಟ್ ಆ್ಯಂಡ್ ಗೌರ್ಮೆಂಟು ಇದೆ. ಎಷ್ಟು ಕ್ಲೀನಿಂಗ್ ಪರ್ಪಸ್ಸಾಗಿ ಇಟ್ಕೊಂಡಿದ್ದಾರೆ ಅಂದರೆ ಹಾಸ್ಪಿಟ್ಲು ಅಷ್ಟೇ ಕ್ಲೀನಾಗಿರುತ್ತೆ, ಅಷ್ಟೇ ನೀಟಾಗಿರುತ್ತೆ. ಡಾಕ್ಟರ್ ನಿಜವಾಗ್ಲೂ ನನಗೆ ಲಾಸ್ಟ್ ಟೈಮ್ ನೋಡಿದ್ದು ಡಾಕ್ಟರ್ ದಿವ್ಯಾ. ದಿವ್ಯಾ ಬಗ್ಗೆ ಎರಡು ಮಾತೇ ಇಲ್ಲ ಹೇಳೋಕ್ಕೆ. ಅಷ್ಟು ಚೆನ್ನಾಗಿ ನೋಡಿದ್ರು, ಅಷ್ಟು ಚೆನ್ನಾಗಿ ಮೆಡಿಸನ್ ಮಾಡಿದ್ರು ನನಗೆ. ಅಂದರೆ ಏಜ್ ಕೂಡ ಚಿಕ್ಕದಿತ್ತಲ್ವ, ಚಿನ್ನು ಡೆಲಿವರಿ ಆದಾಗ ನನಗೆ ಏಜ್ ಚಿಕ್ಕ ಏಜನೇ, ಅವಾಗಿನ್ನೂ 18 ವರ್ಷ. ಸೊ ಡೆಲಿವರಿಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಒಂದು ವಾರದ ಮೊದಲು ಅಡ್ಮಿಟ್ ಆದೆ. ನನಗೆ ಸುಮ್ಮನೆ ಮಗು ತಿರ್ಗೋದಕ್ಕೂ ಪೈನ್ ಕೂಡ ತಡ್ಕೊಳ್ಳೋ ಶಕ್ತಿ ಇರಲಿಲ್ಲ ನನಗೆ.
ಒಂದು ವಾರಕ್ಕೆ ಮೊದಲೇ ಅಡ್ಮಿಂಟ್ ಆದೆ. ಸೊ ಅಡ್ಮಿಂಟ್ ಆಗಿದ್ದ ಟೈಮ್ನಲ್ಲಿ ಕೂಡ ಅಷ್ಟೇ, ಒಂದು 3 ಡೇಸ್ ನನ್ನ ಅಡ್ಮಿಂಟ್ ಮಾಡಿಕೊಂಡ್ರು. ಆಪ್ರೇಷನ್ ಡೆಲಿವರಿ ಮಾಡಬೇಕು ಅಂತ ಅಂದರು. ಆಮೇಲೆ ಬೇಡ, ವಯಸ್ಸು ಚಿಕ್ಕದಿದೆ ಹುಡುಗಿದು ಅಂದ್ಬಿಟ್ಟು ನಾರ್ಮಲ್ ಡೆಲಿವರಿನೇ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿ ಮಾತಾಡ್ಸೋರು, ಎಷ್ಟು ಚೆನ್ನಾಗಿ ಇಲ್ಲ ಕಣೋ ಆಗುತ್ತೆ ಕಣೋ. ಸೊ ಸೇಮ್ ಈಗ ನನಗೆ ನೋಡ್ತಿರೋದು ಅಬೌಟ್ ಆಗಿರೋ ಟೈಮ್ನಲ್ಲಿ ಡಾಕ್ಟರ್ ವನಿತಾ ನೋಡಿದರು. ಡಾಕ್ಟರ್ ವನಿತಾನೋ ವೀಣಾನೋ ಏನೋ ಇದೆ. ಈ ಸರ್ತಿ ನೋಡ್ತಾ ಇರೋದು ಅವಾಗೂ ತುಂಬ ಚೆನ್ನಾಗಿ ಕೇರ್ ಮಾಡಿದರು. ಬಟ್ ನನ್ನ ದುರಾದೃಷ್ಟ ಅಂತ ಹೇಳ್ತಾರಲ್ಲ, ಹಂಗಾಗಿ 5 ಮಂತ್ಸಿಗೆ ಅಬೌಟ್ ಆಯಿತು. ಹಂಗಾಗಿ ಈ ಸರ್ತಿ ತುಂಬ ಕೇರ್ಫುಲ್ಲಾಗೇ ಇದ್ದೀನಿ. ಈ ಸರ್ತಿ ನೋಡಿದ್ದು ಡಾಕ್ಟರ್ ಹರ್ಷಿತಾ. ಫ್ರೆಂಡ್ಸ್, ಡಾಕ್ಟರ್ ಹರ್ಷಿತಾ ಬಗ್ಗೆ ಇನ್ನೊಂದು ಮಾತೇ ಇಲ್ಲ. ಅಷ್ಟು ಅವರು ಇವರಂತ ಏನಿಲ್ಲ, ಅಲ್ಲಿ ಅಷ್ಟೇ ಚೆನ್ನಾಗಿ ನೋಡ್ತಾರೆ ಪೇಷಂಟ್ನ, ಅಷ್ಟೇ ಕೇರ್ ಮಾಡ್ತಾರೆ, ಅಷ್ಟೇ ಕೂಲಾಗಿ ಹ್ಯಾಂಡ್ಲ್ ಮಾಡ್ತಾರೆ. ನನಗೆ ನಾನು ನಿಜವಾಗ್ಲೂ ನಾನು ಹಾಸ್ಪಿಟ್ಲಲ್ಲಿ ಎಷ್ಟು ಕ್ವಶನ್ ಮಾಡ್ತೀನಿ ಅಂದರೆ ಅಷ್ಟು ತಾಳ್ಮೆಯಾಗಿ ಆನ್ಸರ್ ಮಾಡ್ತಾರೆ. ಈಗ ಡಾಕ್ಟರ್ ಹರ್ಷಿತಾ ಅಷ್ಟೇ ವೆರಿ ನೈಸ್. ಯಾವ ಥರ ಅಂದರೆ ನಾವು ಎಷ್ಟೇ ಏನೇ ಕೇಳಿದ್ರು ಕೂಡ ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ. ಒಂಥರ ಫ್ರೆಂಡ್ಲಿ ಮೂಮೆಂಟ್ ಅವ್ರ ಹತ್ರ ಇರುತ್ತೆ. ಆ್ಯಕ್ಚುಲಿ ಹೋದ ತಕ್ಷಣ ಒಂದು ಹೇಳ್ತಾರಲ್ಲ ಡಾಕ್ಟ್ರು, ಹೋದ ತಕ್ಷಣ ಏ ಏನು ಹೋಗು ಅಂದಾಗ ಪೇಷಂಟ್ ಮೈಂಡಿಗೆ ಅಪ್ಸೆಟ್ ಆಗಿಬಿಡುತ್ತೆ. ಸೊ ಹೋದ ತಕ್ಷಣ ಒಂದು ಸ್ಮೈಲು, ಅದಾದಮೇಲೆ ಹಾ ಹೇಳು, ಹಾಂ ಅದು ಹೆಂಗಿರುತ್ತೆ ಅಂದರೆ ಫ್ರೆಂಡ್ಸ್ ಹತ್ರ ನಾವು ಹೆಂಗೆ ಶೇರ್ ಮಾಡ್ಕೊತೀವೋ ಆ ಥರ ಇರುತ್ತೆ. ಹಾಗಾಗಿ ಅಮ್ಮ ಹೇಳ್ತಾರೆ ತುಮಕೂರಲ್ಲೇ ತೋರಿಸೋಣ ಅಂತ, ಬಟ್ ನನಗಿಷ್ಟ ಇಲ್ಲ. ಡೆಲಿವರಿ ಮಾಡ್ಕೊಂಡು ಕೂಡ ಊರಿಗೆ ಬರ್ಬೋದು, ನನಗಿಷ್ಟ ಇಲ್ಲ, ನಾನು ಇಲ್ಲೇ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಒಂಥರ ಎಲ್ಲ ಚೆನ್ನಾಗಿದೆ. ನನಗೆ ಇಲ್ಲಿ ಅಮೌಂಟ್ ಪ್ರಶ್ನೆ ಬರಲಿಲ್ಲ. ಅಮೌಂಟ್ ಎಷ್ಟಾಗಿದ್ರು ಔಟ್ ಸೈಡ್ ನಾನು ತೋರಿಸ್ತಾ ಇದ್ದೆ, ಅದು ಬೇರೆ ಪ್ರಶ್ನೆ. ನಾನು ಫಸ್ಟ್ ಬೇಬಿಗೆ ಇಲ್ಲೇ ತೋರಿಸಿದ್ದು, ಸೆಕೆಂಡ್ ಬೇಬಿಗೂ ಇಲ್ಲೇ ತೋರಿಸ್ಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು. ಅದಾದಮೇಲೆ ನನಗೆ ಇಲ್ಲಿ ಫ್ರೆಂಡ್ಲಿ ಆಗಿರ್ತಾರೆ ಡಾಕ್ಟರ್. ಫ್ರೆಂಡ್ಲಿ ಅಂದರೆ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಅಂದರೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಯಾವ ವಿಷಯ ಆಗ್ಬೋದು, ಡೆಲಿವರಿ ಟೈಮ್ನಲ್ಲಿ ಪೈನು ತಡ್ಕೊಳಕ್ಕಾಗದೇ ಇದ್ರು ಅಷ್ಟೇ ಯಾವ ರೀತಿ ಹ್ಯಾಂಡ್ಲ್ ಮಾಡ್ತಾರೆ ಅಂದರೆ ಚಿಕ್ಕ ಮಕ್ಕಳನ್ನ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ಆ ಥರ ಹ್ಯಾಂಡ್ಲ್ ಮಾಡ್ತಾರೆ. ಡಾಕ್ಟರ್ ಆಗ್ಬೋದು, ನರ್ಸ್ ಆಗ್ಬೋದು, ಮತ್ತು ಆಯಾ ಆಂಟಿಗಳಾಗ್ಬೋದು, ಮತ್ತು ಸೆಕ್ಯೂರಿಟಿ ಗಾರ್ಡಿಂದನೂ ಅಷ್ಟೇ. ಲೈಕ್ ಅವ್ರಿಗೆ ನಾವು ಫ್ರೆಂಡ್ಸ್ ಆಗಿಬಿಡ್ತೀವಿ. ಸ್ಟಾರ್ಟಿಂಗ್ ಫಸ್ಟ್ ಮಂತಿಂದ ತೋರಿಸಿದ್ರೆ ಡೆಲಿವರಿ ಎಷ್ಟೊತ್ತಿಗೆ ನಮಗೆ ಅವರು ಒಂಥರ ಮುಖ ಪರಿಚಯ ಬಿದ್ದೋಗ್ಬಿಡುತ್ತೆ ಆ ಥರ. ಆದ್ದರಿಂದ ನಾನು BGS ಗ್ಲೋಬಲ್ನ ಫ್ರೆಂಡ್ಸ್ಗೆ ಆಗ್ಬೋದು, ಯಾರಿಗಾದರೂ ಆಗ್ಬೋದು, ಹೇಳಲಿಕ್ಕೆ ಚೂಸ್ ಮಾಡ್ತೀನಿ. BGS global ಒಳ್ಳೆ ಹಾಸ್ಪಿಟಲು. ಅದಾಯ್ತಂದರೆ ಈ ಸರ್ತಿ ಪಾಪುದು ಫಸ್ಟು ಅಂದರೆ ನನಗೆ ಈಗ 3 ಸ್ಕ್ಯಾನಿಂಗ್ ಆಗಿದೆ. 3ರಲ್ಲಿ ಒಂದು ಸ್ಕ್ಯಾನಿಂಗಲ್ಲಿ ಪಾಪುಗೆ ಹಾರ್ಟ್ ಬೀಟ್ ಬಂದಿರಲಿಲ್ಲ ಅಂತ ಹೇಳಿ ಫುಲ್ ಭಯ ಬಿದ್ದೋಗ್ಬಿಟ್ಟಿದ್ದೆ. ಹಾರ್ಟ್ ಬೀಟ್ ಬಂದಿರಲಿಲ್ಲ. ಅದಾದಮೇಲೆ 2 ಮಂತ್ ಕಂಪ್ಲೀಟ್ ಆಗೋ ಟೈಮ್ನಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದಾಗ ಹಾರ್ಟ್ ಬೀಟ್ ಬಂದಿತ್ತು.
ಆ ಸ್ಕ್ಯಾನಿಂಗಲ್ಲಿ ಹಾರ್ಟ್ ಬೀಟ್ ಬಂದು 165 ಇದೆ. ಬಟ್ ಪ್ಲೆಸೆಂಟಾ ಒಂದು ಬ್ಲಾಕ್ ಆಗಿತ್ತು, ಅದೊಂದು ಪ್ರಾಬ್ಲಮ್ ಆಗಿತ್ತು. ಅದರಿಂದನೇ ಈಗ 3 ಮಂತ್ಸ್ ಕಂಪ್ಲೀಟ್ ಆಗೋದ್ರೊಳಗಡೆ ಸ್ಕ್ಯಾನ್ ಮಾಡಿಸಿದ್ದು. ಈ ಸ್ಕ್ಯಾನಿಂಗಲ್ಲಿ ಬಂದು 159 ಇದೆ. 159 ಹಾರ್ಟ್ ಬೀಟ್ ಇದೆ, ಅಂದರೆ ಕಮ್ಮಿ ಆಗ್ತಾ ಬರ್ತಾ ಇದೆ. ನೋಡಿ, ಫಸ್ಟ್ ಸ್ಕ್ಯಾನಿಂಗಲ್ಲಿ, ಸೆಕೆಂಡ್ ಸ್ಕ್ಯಾನಿಂಗಲ್ಲಿ ಏನು ಕಾಣಿಸ್ತಿರ್ಲಿಲ್ಲ ಬೇಬಿದು, ಒಂಥರ ಎಲ್ಲ ಮಂಜು ಮಂಜು ಥರ, ಅಷ್ಟು ಕ್ಲಿಯರಾಗಿ ಏನು ಕಾಣಿಸ್ತಾ ಇರಲಿಲ್ಲ. ಬಟ್ ಸ್ಟಿಲ್ ಟೈಮು ನಂಗೆ ವೆರಿ ನೈಸ್ ಅನ್ನಿಸ್ತು. ನನ್ನ ಬೇಬಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಸ್ಕ್ಯಾನಿಂಗಲ್ಲಿ. ಕೆಲವೊಂದೊಂದು ಪಿಕ್ಚರು ಇದರಲ್ಲಿ ಏನು ಕಾಣಿಸ್ತಿಲ್ಲ, ಈ ಪಿಕ್ಚರಲ್ಲೂ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ನಂದು ಗರ್ಭ ಏನಿದೆ ಅಷ್ಟು ಮಾತ್ರ ತೋರಿಸ್ತಿದೆ ಈ ಪಿಕ್ಚರಲ್ಲಿ. ಇದರಲ್ಲಿ ಬಂದು ಫೇಸ್, ಸ್ವಲ್ಪ ಫೇಸ್ ಕಾಣಿಸ್ತಿದೆ. ಇದರಲ್ಲಿ ಬಂದು ಫುಲ್ ಬಾಡಿ, ಅಂದರೆ ಇವಾಗ ಎಲ್ಲ ರೂಪ ಕೊಡ್ತಾ ಇದ್ದಾನಲ್ವ ಭಗವಂತ, ಅದೊಂಥರ ಚೆನ್ನಾಗಿದೆ ನೋಡ್ಲಿಕ್ಕೆ. ಅದು ಕೊಟ್ಟಿದ್ದಾರೆ. ಇಲ್ಲಿ ಫೇಸ್, ನಮ್ಮ ಪಾಪು ಫೇಸು ಆ್ಯಕ್ಚುಲಿ ಇದು ನೋಡ್ತಾ ಇದ್ರೆ ನಮ್ಮ ಚಿನ್ನ ಫೇಸ್ ಹಿಂಗೆ ಇತ್ತು. ನಾನು ಅಪ್ಪುಗೆ ಹೇಳ್ತಾ ಇದ್ದೆ, ಅಪ್ಪು ಈ ಸರ್ತಿನೂ 100% ಭಗವಂತ ನಾವು ಅಂದ್ಕೊಂಡಿದ್ದೇನು ಕೊಟ್ಟಿಲ್ಲ, ಈ ಸರ್ತಿನೂ ಗಂಡು ಮಗುನೇ ಅಪ್ಪು ಕೊಡೋದು, ಹೆಣ್ಮಗು ಕೊಡಲ್ಲ ನಮಗೆ ಅಂತ ಹೇಳ್ತಾ ಇದ್ದೆ. ಸೇಮ್ ನಮ್ಮ ಪಾಪುಗೆ ಹಿಂಗೆ ಇದ್ದಿತ್ತು ಫೇಸು ದೊಡ್ಡವನಿಗೆ. ಒಂಥರ ಇದರಲ್ಲೊಂದು ಒಳ್ಳೆ ಪಿಕ್ಚರ್ ಸಿಕ್ಕಿದೆ, ಇದರಲ್ಲೊಂದು ಒಳ್ಳೆ ಪಿಕ್ಚರ್ ಸಿಕ್ಕಿದೆ, ಇದರಲ್ಲಿ ಬರೀ ಫೇಸ್ ಎಲ್ಲ ಚಿಕ್ಕ ಚಿಕ್ಕ ಕಿವಿ ಕಣ್ಣು ಎಲ್ಲ ಕೊಡ್ತಾ ಇದ್ದಾನೆ ಭಗವಂತ, ತಿದ್ದುತ್ತಾ ಇದ್ದಾನೆ. ಒಂಥರ ನೋಡ್ಲಿಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದನ್ನು ಫೀಲ್ ಮಾಡಿದ್ರೇ ಗೊತ್ತಾಗೋದು ಅನ್ಸುತ್ತೆ, ಅಷ್ಟು ಖುಷಿ ಆಗುತ್ತೆ. ತಂದೆ ತಾಯಿಗೆ ಅಷ್ಟೇ ಅನ್ಸುತ್ತೆ ಫೀಲ್ ಮಾಡೋಕ್ಕಾಗೋದದು. ಅಪ್ಪುಗೆ ಫೀಲ್ ಮಾಡ್ಬೇಕನ್ನೋದಿದೆ, ಅದನ್ನ ತೋರಿಸ್ಕೊಳ್ಳಲ್ಲ ಅಪ್ಪು. ಬಟ್ ನಾನು ಇತ್ತ ಅದನ್ನ ಫೀಲ್ ಮಾಡಿಬಿಡ್ಬೇಕು, ಎಂಜಾಯ್ ಮಾಡಬೇಕಾ ಎಂಜಾಯ್ ಮಾಡಿಬಿಡ್ಬೇಕು, ಆ ಥರ ಮೈಂಡ್ ಸೆಟ್ ನಂದು. ಮತ್ತು ಇನ್ನೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಒಂಥರ ಎಷ್ಟೋ ಸಮಾಧಾನ ಆಯಿತು. ಅದಾದಮೇಲೆ ತಾಯಿ ಕಾರ್ಡ್ ಬಗ್ಗೆ ನಿಮ್ಮ ಹತ್ರ ಹೇಳಿರಲಿಲ್ಲ ಅಂದ್ಕೊತೀನಿ. ತಾಯಿ ಕಾರ್ಡು ನಾನು ನಮ್ಮೂರಲ್ಲಿ ಲೆಕ್ಕ ಕೇಳಿದೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಅಲ್ಲಿ ತಾಯಿ ಕಾರ್ಡ್ ಕೊಟ್ಟಿಲ್ಲ ನನಗೆ. ಇದು ಫಸ್ಟ್ ಸ್ಕ್ಯಾನಿಂಗು, ಹಾರ್ಟ್ ಬೀಟ್ ಬಂದಿರಲಿಲ್ವಲ್ಲ ಆವಾಗಿಂದು. ನೋಡಿ, ಇದರಲ್ಲಿ ಏನು ಕಾಣಲ್ಲ ಬೇಬಿದು, ಬರೀ ಖಾಲಿ ಕಾಣುತ್ತೆ. ತಾಯಿ ಕಾರ್ಡ್ ಬಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು ಫ್ರೆಂಡ್ಸ್. ಇದು ತಾಯಿ ಕಾರ್ಡು ಮತ್ತು ಒಂದು 4 ಮಂತ್ಸಿಗೆ ಹಾಕೋ ವ್ಯಾಕ್ಸಿನೇಷನ್ನು, 3 ಮಂತ್ಸಿಗೆ ಹಾಕೋದು, ಅದು ಕೂಡ ಆಗಿದೆ. TT injection. ನೋಡಿ, ತಾಯಿ ಕಾರ್ಡ್ ಇಸ್ಕೊಡ್ಲಿಕ್ಕೆ ಒಂದು ಒದ್ದಾಡಿದ್ದೀನಿ ಫ್ರೆಂಡ್ಸ್. ಅಂದರೆ ನಿಜವಾಗ್ಲೂ ನಮ್ಮೂರಲ್ಲಿ ಕೊಡ್ತಿಲ್ಲ ನನಗೆ ತಾಯಿ ಕಾರ್ಡು, ಗಂಡನ ಮನೇಲಿ ತೊಗೋಬೇಕು ಅಂತ. ಇಲ್ಲಿ ಕೇಳಿದ್ರೆ ಓ ಮೈ ಗಾಡ್, ಇವತ್ತು ಬಾ ನಾಳೆ ಬಾ ಅಂತ. ಕೊನೆಗೆ ತಾಯಿ ಕಾರ್ಡ್ ಸಿಕ್ತು, ನಂಬರು ಸಿಕ್ತು. ಅಂಗನವಾಡಿಲಿ ಕೂಡ ಬರೆಸ್ದೆ. ಅವರೇನೋ ಹೇಳ್ತಾಯಿದ್ರು ಶ್ರೀಮಂತ ಮಾಡಬೇಕು, ನೆಕ್ಸ್ಟ್ ಮಂತ್ ಬನ್ನಿ ಅಂತ. ಊರಿಗೆ ಹೋದರೆ ಅಂಗನವಾಡಿ ಹತ್ರ ಹೋಗಿ ಬರಬೇಕು. ಮತ್ತು ಒಂದು TT injection ಕೂಡ ಹಾಕಿದ್ರು. ಅಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕಿದ್ದು. 23ನೇ ತಾರೀಕು ಹಾಕಿದ್ದು TT injection 6ನೇ ತಿಂಗಳಲ್ಲಿ. ಅದು ಆಯಿತು. ಬಟ್ ಓವರಾಲ್ ನಮ್ಮ ಪಾಪುಗೆ ಏನೇನೆಲ್ಲ ಮಾಡಿಸ್ಬೇಕು ಎಲ್ಲ ಮಾಡಿಸಿದ್ದಾಯಿತು. ಏನೋ ಒಂಥರ ಖುಷಿ, ಎಷ್ಟೋ ಸಮಾಧಾನ. ಇದು ಒಂಥರ ಮೆಮೊರಿಯಾಗಿ ಇಟ್ಕೊಂಡಿದ್ದೀನಿ. ಏನೂ ಕಳೆದಿಲ್ಲ ಫ್ರೆಂಡ್ಸ್, ಪಾಪುದೆಲ್ಲ ಸ್ಟೋರ್ ಮಾಡಿ ಒಂದು ಕಡೆ ಇಡ್ತಾ ಇದ್ದೀನಿ. ಇವಾಗಿಂದ ತೊಗೊತಿರೋ ಮೆಡಿಸನ್ ಆಗ್ಬೋದು, ಯಾಕಂದರೆ ನಮ್ಮ ಚಿನ್ನದ್ರಲ್ಲಿ ನನಗೆ ಅಷ್ಟು 18 ವರ್ಷ ಆಟ ಆಡೋ ಮೈಂಡು, ಏನೂ ಗೊತ್ತಿಲ್ಲ ನನಗೆ. ಅಂಥದ್ರಲ್ಲಿ ಏನೂ ಎತ್ತಿಕ್ಕಿಲ್ಲ, ಏನಿಲ್ಲ. ಬಟ್ ಇದಾದರೂ ಮೆಮೊರಿಯಾಗಿ ಉಳೀಲಿ ಅಂತ ಹೇಳ್ಬಿಟ್ಟು ಎಲ್ಲನೂ ಎತ್ತಿಕ್ತಿದ್ದೀನಿ. ಪ್ರತಿ ತಿಂಗಳು ಫೋಟೋ ಆಗ್ಬೋದು, ಆಮೇಲೆ ಅಲ್ಲಿಂದ ಬಂದರೆ ಟ್ಯಾಬ್ಲೆಟ್ಸ್ಗಳು, ಸ್ಲಿಪ್ಗಳು, ಯಾವುದು ಖಾಲಿಯಾಗಿರೋ ಮೆಡಿಸನ್ ಏನೂ ಬಿಸಾಕ್ತಿಲ್ಲ, ಎಲ್ಲ ಒಂದು ಕಡೆ ಸ್ಟೋರ್ ಮಾಡಿಟ್ಟಿದ್ದೀನಿ. ಅದೆಲ್ಲ ಒಂಥರ ಮೆಮೊರಿ ಫ್ರೆಂಡ್ಸ್. ಇಷ್ಟೇ ಇವತ್ತಿಂದ ಹಾಸ್ಪಿಟ್ಲಲ್ಲಿ ಹೇಳಬೇಕು ಅಂದರೆ ಇಷ್ಟೇ ಆಗಿದ್ದು. ಇವತ್ತು ಬಂದೋಳು ಫ್ರೆಂಡ್ಸ್, ನಿಜವಾಗ್ಲೂ ಬಂದು ಊಟ ಮಾಡಿದ್ವಿ, ಒಳ್ಳೆ ನಿದ್ದೆ ಬಂತು, ಚೆನ್ನಾಗಿ ರೆಸ್ಟ್ ಮಾಡಿದೆ. ರೆಸ್ಟ್ ಆದಮೇಲೆ ಇವಾಗ ಎದ್ದಿದ್ದೀನಿ. ಟೈಮ್ ಬಂದು 5:30 ಆಗಿರ್ಬೇಕು ಮೋಸ್ಟ್ಲಿ. 5:40 ಆಗಿದೆ. ಇವಾಗ ಎದ್ದಿದ್ದೀನಿ. ಎದ್ದು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವ್ಲಾಗ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಕಳಿಸಿ, ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇದು ಇವತ್ತು ಬರ್ದಿರೋದು ಟ್ಯಾಬ್ಲೆಟು. ಅಪ್ಪು ತೊಗೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಹೋದರು. ಸರಿ ಅಂದ್ಬಿಟ್ಟು ಒಂದು ತಿಂಗಳಿಗೆ ಅಂತ ತರಿಸಿದ್ದೀನಿ. 2, 4, 5, 10, 15, ಒಂದು ತಿಂಗಳಿಗೆ ತರಿಸಿದ್ದೀನಿ. ಮತ್ತೆ ತೊಗೊಂಡ್ರೆ ಆಯಿತು ಅಂತ. ನನಗೆ ಇಷ್ಟು ದಪ್ಪ ಇರೋ ಟ್ಯಾಬ್ಲೆಟ್ ತೊಗೋಬೇಕಂದ್ರೇ ಯೋಚನೆ ಬಂದ್ಬಿಡುತ್ತೆ ನನಗೆ. ಏನು ಮಾಡೋಕ್ಕಾಗಲ್ಲ, ನನ್ನ ಹೆಲ್ತಿಗೆ ಅಲ್ಲದೆ ಇದ್ದರೂ ಮಗು ಹೆಲ್ತ್ಗಾದರೂ ನಾನು ಮೆಡಿಸನ್ ತೊಗೋಬೇಕು. ನಿನ್ನೆ ಎಲ್ಲ ಸ್ವಲ್ಪ ಅರ್ಧಂಬರ್ಧ ಕಿಚನ್ ಕ್ಲೀನ್ ಮಾಡಿಬಿಟ್ಟಿದ್ದೆ. ಇವತ್ತಾದರೆ ಮಾಡ್ತೀನಿ, ಇಲ್ಲಾಂದರೆ ಅಡುಗೆ ಮಾಡಿಬಿಟ್ಟು ತಿಂದ್ಬಿಟ್ಟು ರೆಸ್ಟ್ ಮಾಡ್ತೀನಿ. ನಾಳೆ ಮಾರ್ನಿಂಗ್ ಒಂದು ಡ್ಯೂಟಿ ಇದೆ, ಡ್ಯೂಟಿಗೆ ಹೋಗಬೇಕು. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಮಿಸ್ ಮಾಡ್ತೀರಾ ನೋಡಿ, ಫುಲ್ ಫುಲ್ ವಿಡಿಯೋ ನೋಡಿ. ಸಿಗೋಣ ಬನ್ನಿ.
ಫ್ರೆಂಡ್ಸ್, ಇವತ್ತು ನಾನು ಲಂಚ್ಗೆ ಅಂದ್ಬಿಟ್ಟು ಹೆಸ್ರುಬೇಳೆ ಪಾಲಕಿಂದ ದಾಲ್ನ ಮಾಡ್ಕೊತಾ ಇದ್ದೀನಿ. ದಾಲ್ ಹೆಂಗೆ ಮಾಡೋದು ಅಂತ ಹೇಳಿದ್ರೆ, ಇದು ಕರಿ ಥರನೂ ಇರುತ್ತೆ, ಸಿಂಪಲಾಗಿ ಹೇಳೋದಂದರೆ ದಾಲ್ ಅಂತಲೂ ಹೇಳ್ಬೋದು. ನಾನಿಲ್ಲಿ ದಾಲ್ ಮಾಡಲಿಕ್ಕೆ ಏನೆಲ್ಲ ಬಳಸ್ತಾ ಇದ್ದೀನಿ ಅಂತ ನೋಡೋದಾಯ್ತಂದರೆ, ಕೂಗಿಸ್ಲಿಕ್ಕೆ ಒಗ್ಗರಣೆಗೆ ಮತ್ತೊಂದು ಹೇಳ್ತೀನಿ. ಸೊ ಕೂಗಿಸ್ಲಿಕ್ಕೆ ಒಂದು ಇಡಿಯಷ್ಟು ಪಾಲಕ್ನ ತೊಗೊಂಡಿದ್ದೀನಿ, ಒಂದು 10ರಿಂದ 15 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 2 ಮೀಡಿಯಮ್ ಸೈಜ್ದು ಆ್ಯಪಲ್ ಟೊಮೆಟೊ. ನಮ್ಮ ಅವಕಾಶ, ಹುಳಿ ಟೊಮೊಟೊ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಬೌಲು, ಚಿಕ್ಕ ಬೌಲಲ್ಲಿ ಒಂದು ಬೌಲು, ನಮಗೆ ಒನ್ ಟೈಮಿಂಗ್ ಮಾಡ್ಕೊತಿರೋದ್ರಿಂದ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ಹೆಸರುಬೇಳೆ. ಟರ್ಮರಿಕ್ ತೊಗೊಂಡಿದ್ದೀನಿ, ಅರಿಶಿನ, ಅದಾಗ್ತಿದ್ದಂಗೆ ಸಾಲ್ಟ್. ನಾವು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡ್ರೆ ಹೆಸರುಬೇಳೆ ಚೆನ್ನಾಗಿ ಬೇಯುತ್ತೆ. ಇವಾಗ ಪಾಲಕ್ ಏನು ನಾವು ತೆಗೆದಿಟ್ಟಿದ್ವಿ, ಪಾಲಕ್ ಎಲ್ಲನೂ ಹಾಕ್ಕೊಳ್ಳೋಣ. ಪಾಲಕ್ಕು. ಸೊ ಅದಾದಮೇಲೆ 1-2 ಟೊಮೊಟೊ, ಹುಣಸೆಹಣ್ಣು ಹಾಕ್ಕೊಂಡ್ರೆ ಟೊಮೊಟೊ ಒಂದು ಹಾಕ್ಕೊಂಡ್ರೆ ನಡೆಯುತ್ತೆ. ನಾನಿಲ್ಲಿ ಹುಣಸೆಹಣ್ಣು ಹಾಕ್ಕೊತಾ ಇಲ್ಲ, ಟೊಮೊಟೊ ಹಾಕ್ಕೊತಾ ಇದ್ದೀನಿ. ತೊಳೆದು ಕ್ಲೀನ್ ಮಾಡಿಟ್ಟ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ, ಸೊ ಅದಾದಮೇಲೆ ಟರ್ಮರಿಕ್. ನಾವು ದಾಲ್ನ ಯಾವಾಗ್ಲೂ ಗಟ್ಟಿಗೆ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಹಂಗಿರೋದ್ರಿಂದ ನೀರನ್ನ ನೋಡಿಕೊಂಡು ಹಾಕ್ಕೊಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಹೆಸರುಬೇಳೆ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಈ ಕಪ್ಪಲ್ಲಿ ನಾನು ಒಂದು ಗ್ಲಾಸು ಹೆಸರುಬೇಳೆ ತೊಗೊಂಡಿರೋದ್ರಿಂದ 3 ಗ್ಲಾಸು ನೀರು ಹಾಕ್ಕೊತೀನಿ. ಒಂಚೂರು ತೆಳ್ಳಗೆ ಬೇಕಂದರೆ ನಿಮ್ಮ ಅನುಕೂಲಕ್ಕೆ ನೀರು ಹಾಕ್ಕೊಳ್ಳಿ. ನನ್ನ ಪ್ರಕಾರ ಇದ್ರಾಗೆ ನಮ್ಮ ಮನೆಗೆ ತಿಕ್ನೆಸ್ಗೋಸ್ಕರ ನಾನು 5 ಹಾಕ್ಕೊತೀನಿ. ಬೌಲು ದೊಡ್ಡದಿದೆ ನೋಡಿ, ಸೊ ಹಾಗಾಗಿ ಇವಾಗ ವಾಟರ್ ಹಾಕ್ಕೊತೀನಿ. ಫ್ರೆಂಡ್ಸ್, ಹೆಸರುಬೇಳೆ ಚೆನ್ನಾಗಿ ಬೇಯಲಿಕ್ಕೋಸ್ಕರ ಎಣ್ಣೆ ಹಾಕ್ಕೊತಿದ್ದೀನಿ. 1 ಟೀ ಸ್ಪೂನಷ್ಟು ಎಣ್ಣೆ. ನಾವು ಎಣ್ಣೆ ಹಾಕಿದಷ್ಟು ಕಾಳು ನಾವೇನೇ ಯೂಸ್ ಮಾಡಿರಲಿ, ಯಾವುದೇ ಥರ ಕಾಳು ಯೂಸ್ ಮಾಡಿದ್ರೂ ಚೆನ್ನಾಗಿ ಬೇಯುತ್ತೆ. ಇವಾಗ ಇದನ್ನು ಒಂದು 4ರಿಂದ 5 ವಿಷಲ್ ತೆಗೆಸ್ಕೊಂಡು ಬಂದ್ಬಿಡೋಣ. ಫ್ರೆಂಡ್ಸ್, ದಾಲ್ನ ಯಾವತ್ತೂ ತೆಳ್ಳಗೆ ಮಾಡ್ಕೋಬಾರ್ದು, ಗಟ್ಟಿಗಿದ್ದಷ್ಟು ಚೆನ್ನಾಗಿರುತ್ತೆ. ಚಪಾತಿ, ದೋಸೆ, ಅಂದರೆ ಜೀರಾ ರೈಸು, ಸೊ ಇದಕ್ಕೆಲ್ಲ ಅಂದರೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ಒಗ್ಗರಣೆಗೆ ಏನೆಲ್ಲ ತೊಗೊಳೋದಂತ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ನಾನಿಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ರುಚಿಗೆ ಏನಾದರೂ ಬೇಕಂದರೆ ಸಾಲ್ಟು, ಈರುಳ್ಳಿ, ಕರಿಬೇವು, ಅಚ್ಚ ಖಾರದ ಪುಡಿ ಇಷ್ಟೇ ತೊಗೊಂಡಿರೋದು. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ರಾತ್ರಿ ಹೊತ್ತು ಅಡುಗೆ ಮಾಡಲಿಕ್ಕೆ ಟೈಮ್ ಇಲ್ಲ ಅಂದಾಗ 10 ನಿಮಿಷದಲ್ಲಿ ಬೇಕಾದರೂ ಮಾಡ್ಕೋಬೋದು. ಏನಿಲ್ಲ ಅಂದ್ರೂ ಸ್ಕಿಪ್ ಮಾಡಿ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಅಷ್ಟೇ ಕೊಡುತ್ತೆ. ಊಟದ ಟೈಮ್ನಲ್ಲಿ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಇರುತ್ತೆ. ಇಲ್ಲಿ ವಿಷಲ್ನ ತೆಗೆಸ್ಕೊಂಡಿದ್ದೀನಿ. ಅದೊಂಚೂರು ಆರ್ಕೊಂಡ್ಮೇಲೆ ಮಸ್ತ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಒಗ್ಗರಣೆಗೆ ಪಾನ್ ಇಟ್ಕೊಂಡಿದ್ದೀನಿ. ಆದಷ್ಟು ಎಣ್ಣೆ ಸ್ವಲ್ಪ ನೋಡಿಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಹಾಕ್ಕೊಳ್ಳಿ. ಕ್ವಾಂಟಿಟಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಏನು ತೆಗ್ದಿಟ್ಟಿದ್ದೆ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ದಾಲ್ಗೆ ಟೇಸ್ಟ್ ಕೊಡೋದೇ ಒಣಮೆಣ್ಸಿನ್ಕಾಯಿ. ನಂತರ ಏನು ಎತ್ತಿಟ್ಟಿದ್ದೆ ಕರಿಬೇವು ಅಷ್ಟು ಕೂಡ ಹಾಕೋದು. ಕರಿಬೇವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಕರಿಬೇವು ಚಿಟಪಟ ಅಂದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಏನು ಅರ್ಧ ಈರುಳ್ಳಿ ನಾನು ಕಟ್ ಮಾಡಿಟ್ಕೊತಿದ್ದೆ. ನೀವು ದಾಲ್ ಕ್ವಾಂಟಿಟಿ ಜಾಸ್ತಿ ಇತ್ತಂದರೆ ನೀವು ಈರುಳ್ಳಿ ಕ್ವಾಂಟಿಟಿ ಕೂಡ ಜಾಸ್ತಿ ಮಾಡ್ಕೋಬೋದು. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಯಾಕಂದರೆ ಈರುಳ್ಳಿ ಫ್ರೈ ಆದಷ್ಟೇ ದಾಲ್ ಟೇಸ್ಟ್ ಬರೋದು. ಈರುಳ್ಳಿ ಬೇಯೋವಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ, ಬೇಗ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ. ಸ್ವಲ್ಪ ಸಾಲ್ಟ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಈರುಳ್ಳಿ ಘಮ ಘಮ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮ್ನಲ್ಲೇ ಖಾರದ ಪುಡಿ ಏನು ಇಟ್ಟಿಟ್ಟಿದೆ, ಖಾರದ ಪುಡಿ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ. ನಾವು ಸ್ವಲ್ಪ, ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ವಲ್ಪ ಕಮ್ಮಿನೇ ಖಾರ ಹಾಕ್ಕೊಳ್ಳೋದು. ನೋಡಿ, ಎಣ್ಣೆಗೆ ಖಾರದ ಪುಡಿ ಹಾಕಿದ್ರೆ ಕಲರು ನೀಟ್ ಚೆನ್ನಾಗಿ ಬರುತ್ತೆ. ಇದಕ್ಕಿಂತ ಕಾಶ್ಮೀರಿ ಚಿಲ್ಲಿ ಪೌಡರು ಇದೆಲ್ಲ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಕಲರು. ಖಾರದ ಪುಡಿ ಹಾಕಿದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ, ಯಾಕಂದರೆ ಚಿಲ್ಲಿ ಪೌಡರು ಸೀದೋಗೋದು ಬೇಡ. ಸೀದೋದ್ರೆ ಕಲರು ಹಾಳಾಗುತ್ತೆ, ಕಪ್ಪು ಬಂದ್ಬಿಡುತ್ತೆ. ಹಾಗಾಗಿ ಈ ಕಡೆ ಸಾಂಬಾರು ಕೂಡ ಹೇರ್ ಹೋಗಿದೆ, ಇವಾಗ ಮಸ್ಕೊಳ್ಳೋಣ. ಫ್ರೆಂಡ್ಸ್, 6-7 ವಿಶಿಲ್ ಕೂಗ್ಸಿದ್ರೆ ಮಸಿಯೋ ಅಷ್ಟು ಅವಶ್ಯಕತೆಯೇ ಇರಲ್ಲ, ನೀಟಾಗಿ ಬೆಂದೋಗಿರುತ್ತೆ.
ನಮಗೆ ಟೇಸ್ಟ್ ಏನಾದರೂ ಸ್ವಲ್ಪ ಚೇಂಜ್ ಆಗಬೇಕು, ತುಂಬ ತಿಕ್ಕಾಗಬೇಕು ದಾಲು ಅನ್ನೋದಾದರೆ ಮಸ್ಕೋಬೋದು. ನಾನು ಸ್ಪೂನಿಂದನೇ ಸ್ವಲ್ಪ ಹಿಂಗೆ ಮಾಡ್ಕೊತೀನಿ. ತುಂಬ ದಾಲ್ ಬಾಯಿಗೆ ಸಿಗದಿರೋಷ್ಟು ಮಸ್ತ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಇಷ್ಟಿದ್ರೆ ಸಾಕು. ಕೂಗಿಸ್ಬೇಕಾದ್ರೆ 6ರಿಂದ 7 ವಿಷಲ್ ಕೂಗಿಸ್ಕೊಂಡ್ರೆ ನೀಟಾಗಿ ದಾಲು ಮಸ್ಕೊಂಡಿರುತ್ತೆ ನೋಡಿ. ಗಟ್ಟಿಗೂ ಇರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ ಇಷ್ಟಪಟ್ಟು ತಿನ್ನೋರಾದರೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಅದರಿಂದನೇ ಒಗ್ಗರಣೆಗೆ ಖಾರದ ಪುಡಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕಲರ್ ಕೂಡ ಚೆನ್ನಾಗಿರುತ್ತೆ. ಒಂದು 2 ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವತ್ತಿನ ನಮ್ಮ ನೈಟ್ ಮೀಲ್ ಈ ಥರ ಇದೆ. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನನಗೆ ತುಪ್ಪ ಅಷ್ಟು ಲೈಕ್ ಆಗಲ್ಲ, ಹಂಗಾಗಿ ನನ್ನ ಊಟದಲ್ಲಿ ತುಪ್ಪ ಆ್ಯಡ್ ಮಾಡ್ಕೊಂಡಿಲ್ಲ. ಇವತ್ತಿನ ನಮ್ಮ ನೈಟ್ ಮೀಲ್ ಹೀಗಿದೆ. ಸ್ವಲ್ಪ ಏನಾದರೂ ಇಷ್ಟ ಆಗಿತ್ತಂದರೆ ದಾಲ್ ರೆಸಿಪಿ ವಿಡಿಯೋಗೆ ಲೈಕ್ ಮಾಡೋದನ್ನ ಮರ್ತೋಗಬೇಡಿ. ನೆನ್ಪಿಟ್ಕೊಂಡು ವಿಡಿಯೋಗೆ ಲೈಕ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಂದ್ಬಿಟ್ಟು. ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.